ಅಲ್ಲಿ ದಾರಿಗಳ ಎರಡಕ್ಕವು.
ಹೌದ್ ಹೌದಲ್ಲಿ ಯಾರಕ್ಕವ್ರಿಪ್ಪ ದಾರಿ?
ಇವತ್ತಿನ ದಿವಸ ಇಲ್ಲಿ ಏನು ಬಂದದ ಬಾಬಾನಗರದ ಕ್ವಾಣ.
ಹೌದು.
ಬಾಬಾನಗರದ ಕ್ವಾಣ ಏನು ಬಂದದಲ್ಲ?
ಹೌದು, ಏನ್ ಮಾಡಕತ್ತವ್ರಿಪ್ಪ?
ಈ ತುಂಬಿನ ಸಭಾನೆ ಇದು ಹದಗೆಡಿಸ್ಲಿಕ್ಕತ್ತೆ ಅದ.
ಹೌದು, ಏನ್ ಮಾತಾಡತ್ತಾರ ಏನಿಲ್ಲ.
ಯಾಕೆ ಕ್ವಾಣಪ್ಪ ಅಂತ ಕೇಳಿದ್ರ, ಕ್ವಾಣ ಕ್ವಾಣ ಕೂಡಿದ್ರ ಒಂದ ದಾರಿ ಅಕ್ಕ.
ಆಹಾ.
ಈ ಕಡೆ ನಾನು ಕಾಲಕ್ಕೆ ಎದುರ್ತೀನಿ, ಆ ಕಡೆ ಅವನು ಕಾಲಕ್ಕೆ ಎದುರ್ತಾನೆ.
ಆಹಾ, ಒಟ್ಟು ಇಬ್ರು ಬೆಳಗಾನ ಒಟ್ಟು ಹಾಯ್ದಾರ್ದು.
ಇವತ್ತು ತಿಂಡಿ ತಿಳಿಬೇಕಾಗಿತ್ತು ಇಲ್ಲಿ.
ಹೌದು, ತಿಂಡಿ ತಿಳಿಬೇಕಾಗಿತ್ತು ಇಲ್ಲಿ.
ಬಿತ್ತಂತೆ.
ಆಹಾ, ಹಳ್ಳವನ್ನು ಬಿದ್ದಂತೆ.
ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನು ಬಿತ್ತಂತೆ. ಒಳ್ಳೆಯ ಗುರುವಿನ ಉಪದೇಶ ಬಂದಿಲ್ಲದಿತ್ತೋಡೆ
ಆಹಾ, ಇಲ್ಲದ ತೊಡೆ.
ಎಲ್ಲಿ ಅದು ಮುಕ್ತಿ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೌದು, ಈ ಮಾತನ್ನೇ ಯಾಕೆ ಹೇಳಿದ್ರಿಪ್ಪ?
ಈ ಮಾತು ಯಾಕೆ ಹೇಳಿದ್ರಪ್ಪ ಅಂತಂದ್ರ, ಒಳ್ಳೆಯ ಗುರುವಿನ ಶಿಕ್ಷಣ ನಮ್ಮಲ್ಲಿ ಜೇರಾಗಿತ್ತು ಅಂತಂದ್ರ
ಯಾಕ್ರಿಪ್ಪ? ಆಹಾ, ಆಗಿತ್ತಂದ್ರ
ಆ ಮನುಷ್ಯನ ಮಾತೇ ಬೇರೆ.
ಏ ಬ್ಯಾರೆ ಇರ್ತಾವ್ರಿಪ್ಪ ಮನುಷ್ಯನ ಮಾತ.
ಇನ್ನು ಗುರುವಿನ ಉಪದೇಶ ಇಲ್ಲದೆ ಮಾತಾಡುವಂತ ಮನುಷ್ಯ ಹೆಂಗಕ್ಕನಪ್ಪ ಅಂತ ಕೇಳಿದ್ರ, ಕ್ವಾನ ಕ್ವಾನರಿಗೆ ಎರಡು ದಾರಿ, ಕ್ವಾನ ಜಾನರಿಗೆ ಕ್ವಾನ ಕ್ವಾನರಿಗೆ ಒಂದು ದಾರಿ, ಕ್ವಾನ ಜಾನರಿಗೆ ಎರಡು ದಾರಿ, ಜಾಣ ಜಾನರಿಗೆ ಮೂರು ದಾರಿ ಅಂತ ಹೇಳಿದ್ರು.
ಹೆಂಗ ಕಣ್ರಿಪ್ಪ? ಆಹಾ. ಹೌದು, ಹಿಂಗಂದ್ರೆ ಏನ್ರಿಪ್ಪ ಮಾತಾ ಇದ್ದದು ತಾತ್ಪರ್ಯ ನಮಗೆ ತಿಳಿಸ್ಕೊಡ್ಲ.
ಜಾಣ ಜಾನರಿಗೆ ಮೂರು ದಾರಿ ಯಾಕಂತ ಕೇಳಿದ್ರ,
ಯಾಕ್ರಿಪ್ಪ ಮೂರು ದಾರಿ?
ಮಾತು ಬಲ್ಲಾತವನಿಗೆ ಜಗಳವಿಲ್ಲ, ಊಟ ಬಲ್ಲಾತವನಿಗೆ ರೋಗವಿಲ್ಲ.
ಆಹಾ, ರೋಗವಿಲ್ಲ.
ಜಾಣರು ಇದ್ರು ಅಂತಂದ್ರ
ಆಹಾ, ಏನಾಕ್ಕವ್ರಿಪ್ಪ?
ಅಲ್ಲಿ ಯಾವ ಕಾಲಕ್ಕೂ ಜಗಳ ಆಗುದಿಲ್ಲ. ಅಲ್ಲಿ ಮೂರು ದಾರಿಗಳನ್ನ ಪಂಗಡಗಳನ್ನ ಮಾಡಿಕೊಂಡು ಹೋಗ್ತಾರೆ.
ಹೌದ್ ಹೌದ್ರಿಪ್ಪ, ಜಗಳ ಆಗಲ್ಲ ಅಲ್ಲಿ.
ಎಲ್ಲ ಒಬ್ಬ ಕ್ವಾಣ ಮನುಷ್ಯ ಎದುರಿಗೆ ಬರ್ತಿದ್ದ ಅಂದ್ರ, ಒಬ್ಬ ಒಳ್ಳೆಯ ಮನುಷ್ಯ ಅವನು ಎದುರಿಗೆ ಹೊಂಟಿದ್ದಪ್ಪ ಅಂತಂದ್ರ, ಆ ಜಾಣಿದ್ದ ಮನುಷ್ಯ ತಾನ
ಆಹಾ. ಹೌದು. ಹೌದಾ? ಏನ್ ಮಾಡ್ತಾನ್ರಿಪ್ಪ?
ಏ ಇದ್ರಿಗೆ ಹುಮ್ಮ ಮನುಷ್ಯ ಬರ್ಲಕತ್ತಾನ, ಅವನ ದಾರಿಗೆ ನಾ ಹೋಗಬಾರ್ದು,
ಹೌದು, ಈ ಕ್ವಾಣಿನ ಕೂಡ ನಾ ಹಾಯ್ಬಾರ್ದು ಅಂತ ಹೇಳಿ
ಮತ್ತೊಂದು ದಾರಿಲಿ ಹೋಗ್ತಾನ. ಅಲ್ಲಿ ದಾರಿಗಳ ಎರಡಕ್ಕವು.
ಹೌದ್ ಹೌದಲ್ಲಿ ಯಾರಕ್ಕವ್ರಿಪ್ಪ ದಾರಿ?
ಇವತ್ತಿನ ದಿವಸ ಇಲ್ಲಿ ಏನು ಬಂದದ ಬಾಬಾನಗರದ ಕ್ವಾಣ.
ಹೌದು.
ಬಾಬಾನಗರದ ಕ್ವಾಣ ಏನು ಬಂದದಲ್ಲ,
ಹೌದು, ಏನ್ ಮಾಡಕತ್ತವ್ರಪ್ಪ?
ಈ ತುಂಬಿನ ಸಭಾನೆ ಇದು ಹದಗೆಡಿಸ್ಲಿಕ್ಕತ್ತೆ ಅದ.
ಹೌದು, ಏನ್ ಮಾತಾಡತ್ತಾರ ಏನಿಲ್ಲ.
ಯಾಕೆ ಕ್ವಾಣಪ್ಪ ಅಂತ ಕೇಳಿದ್ರ, ಕ್ವಾಣ ಕ್ವಾಣ ಕೂಡಿದ್ರ ಒಂದ ದಾರಿ ಅಕ್ಕ.
ಆಹಾ.
ಈ ಕಡೆ ನಾನು ಕಾಲಕ್ಕೆ ಎದುರ್ತೀನಿ, ಆ ಕಡೆ ಅವನು ಕಾಲಕ್ಕೆ ಎದುರ್ತಾನೆ.
ಆಹಾ, ಒಟ್ಟು ಇಬ್ರು ಬೆಳಗಾನ ಒಟ್ಟು ಹಾಯ್ದಾರ್ದು.
ಇವತ್ತು ತಿಂಡಿ ತಿಳಿಬೇಕಾಗಿತ್ತು ಇಲ್ಲಿ.
ಹೌದು, ತಿಂಡಿ ತಿಳಿಬೇಕಾಗಿತ್ತು ಇಲ್ಲಿ ಪಕ್ಕ.
ಏನ ತಿಂಡಿ ತಿಳಿಬೇಕಾಗಿತ್ತು ಅಂತ ಕೇಳಿದ್ರ ಬಾಬಾನಗರ ಲಕ್ಷ್ಮಣ ಮಾಸ್ತರ್ ಬಂದ ಬಹಳ ಒಳ್ಳೆ ರೀತಿಯಾಗಿ ಮಾತಾಡಿ,
ಏನ್ರಿಪ್ಪ? ಆಹಾ, ಒಳ್ಳೆ ರೀತಿ ಮಾತಾಡಿ
ಯಾವ ತೊರವೆ ಗ್ರಾಮದ ಕಲಾವಂತರ ಕೇಳಿರ್ತಕ್ಕಂಥ ಪ್ರಶ್ನೆದ ಉತ್ತರ ಹೇಳಿ ನೀ ಅಂತ ಹೇಳಿ ತನ್ನ ಡುಬ್ಬ ತಪ್ಪಿಸ್ಕೊಳಕತ್ತ ನೀವ.
ಆಹಾ ಏ ಒಳ್ಳೆ ಚಾಪರ್ಸ್ಕೊಳತ್ತಾರಿಪ್ಪ, ಮಂದಿ ಕೇಳ್ಸಂಗ್ ಚಾಪ್ ಚಾಪ್ ಚಾಪರ್ಸ್ಕೊಂಡಾರ ಇವ್ರು.
ನೀ ಎತ್ತರೆ ಅರಿ ಹುಚ್ಚದಿ ಅತ್ತನ್ನ.
ಆಹಾ, ಎತ್ತರ ತಿಳುವಳಿಕೆ ಇಲ್ಲ ಮಾಸ್ತರ್ಗ.
ಅದ್ರಾಗ ರೇವಣಸಿದ್ಧ ಮಾಸ್ತರ್ ಅತ್ತಾನ, ಮಾತಾಡೋದಿದ್ರ ನಮ್ಮ ಬಾಬಾನಗರ ಲಕ್ಷ್ಮಣ ಮಾಸ್ತರ್ ಹೆಂಗ ಮಾತಾಡ್ತಾನ,
ಏನಪ್ಪ ಹೌದು, ಹುಲಿ ಹತ್ತಿರ ಹುಲಿ
ಹಂಗ ಮಾತಾಡು ಅಂತ ಹೇಳ್ತಾನ.
ಆಹಾ,
ನಿಮ್ಮ ಬಾಬಾನಗರ ಲಕ್ಷ್ಮಣ ಮಾಸ್ತರ್ ಹುರಿಕೋದ ಮಗನೇನ.
ಹೌದು, ಹುಲಿನ ಬಡಿಯಾಗ ಹಾಕಿ ನಾವು ಹಿಡಿದವ್ರ ಮಕ್ಕಳು ನಾವು.
ಮೊದಲ ನಾ ಬರ್ದಿರ್ತಕ್ಕಂತ ಸಾಹಿತ್ಯ ಹಾಡಿ ನನ್ನ ಶಿಶುಮಗವ.
ಆಹಾ,
ಇಲ್ಲೈತಿ ಪಾಯಿಂಟ್.
ಇದೊಂದು ಸಬದೊಳಗೆ ಕೈ ಅಂತ ಹೇಳುವಂತ ಮಾತದ.
ಏನ್ರಿಪ್ಪ?
ಎಂದ ಬಾಬಾನಗರ ಲಕ್ಷ್ಮಣಗೆ ನಾ ಸೋಲ್ತೀನಿ ಅಂದೇ ಈ ದಿಮ್ಮಿನ ಸನಿಹಕ್ಕೆ ಬರುವುದಿಲ್ಲ.
ಹೌದು, ಹಾಡ್ಕಿನ ಬಿಡ್ತೀನಿ ಅಂತ ಹೇಳಾರ ಹಾಡ್ಕಿ.
ಏಮಿಕಿನ ಸುದ್ದಿನ ಗೊತ್ತಿಲ್ಲ, ಈಗ ನಡೆದ ಹೊಸ ಸುದ್ದಿ.
ಆಹಾ,
ಇವ ಏನು ನಡೆಸ್ಯಾನಂತ ಕೇಳಿದ್ರ
ಏನಪ್ಪ?
ಹಣದಾಗಿಂದ ಸುದ್ದಿ ಮೇನಾನದಾಗಿಂದ ತೆಗಿಲಾಕತ್ಯಾನ.
ಹೌದು,
ಏ ಹುಚ್ಚಿ, ನಿಮ್ಮಂತವ್ರನ್ನ ಬಹಳ ಮಂದಿನ ನೋಡಿನು.
ಬಾಳ ಮಂದಿ ಆಗಾಗ ಆಗಾಗ ಹೋಗ್ಯಾರ ಕೈಯಾಗ.
ಈಗ ಒಂದೇ ಮುಂದಿನ ಪಾಯ ಕಾಲ ಇದೇ ಪಾಯಕ್ಕೆ ನಿನ್ನ ಪ್ರಶ್ನೆ ಉತ್ತರ ಹೇಳ್ತಾನಂತೇಳಿ ಉತ್ತರ ಹೇಳಿ ತಗೊಂಡು ಬಾ ನಿನ್ನ ಬುಕ್ಕ.
ಆಹಾ, ನಿನ್ನ
ನಿನ್ನ ತಾಕತ್ತು ಇತ್ತು ನೀ ಮಾಳಿಂಗರಾಯನ ಮಟ್ಟ ಮನೆ ಒಳಗ ಕರೇ ಮಾಳಿಂಗರಾಯನ ವಂಶಸ್ಥದ ಮಗನೇ ಇದ್ದಿ ಅಂದ್ರ ತಗೊಂಡ ಬಾ ನಿನ್ನ ಬುಕ್ಕ.
ಅದ. ಆಹಾ, ಹೌದು, ತೋನವ್ರ ಬುಕ್ಕ.
ಮೊದಲ ಯೂಟ್ಯೂಬ್ದಾಗ ಸರ್ಚ್ ಮಾಡುದು.
ಆಹಾ, ಸರ್ಚ್ ಮಾಡೋದು.
ಯೂಟ್ಯೂಬ್ದಾಗ ಏನು ಸರ್ಚ್ ಮಾಡುದಪ್ಪ ಅಂತ ಕೇಳಿದ್ರ, ನಾ ಏನು ಪ್ರಶ್ನೆ ಕೇಳೀನಿ, ನೀ ಏನು ಉತ್ತರ ಹೇಳಿ.
ಏನ್ರಿಪ್ಪ? ಆಹಾ, ಏನು ಉತ್ತರ ಹೇಳಿ, ಏನು ಮಾತಾಡಿರಿ ಮಾಸ್ತರ?
ನಾ ಕೇಳಿರ್ತಕ್ಕಂತ ಪ್ರಶ್ನೆನೇ ಬ್ಯಾರೆ, ನೀ ಹೇಳಿರ್ತಕ್ಕಂತ ಉತ್ತರನೇ ಬ್ಯಾರೆ.
ಹಾ,
ನಾ ಏನು ಪ್ರಶ್ನೆ ಕೇಳಿನ ಮೊದಲು ತಲೆ ಒಳಗೆ ಇಟ್ಕೋ ಇದನ್ನು.
ಬಾಬಾನಗರ ಲಕ್ಷ್ಮಣ ಬಾಬಾನಗರ ಭಾಸ ಅಂತ ಹೇಳಿದ್ರು ಅವರು.
ಆಹಾ, ತೆಳಕ್ ಕೂತೀವಿ ಬಾಸ.
ನಾವ್ ಏನು ಪ್ರಶ್ನೆ ಕೇಳವಿ, ನೀ ಪ್ರಶ್ನೆಗೆ ಏನು ಉತ್ತರ ಕೊಟ್ಟೆ?
ಹೌದು.
ಪ್ರಶ್ನೆ ಮೊದಲು ವಿಚಾರ ಮಾಡಿ ಕೂತಂತ ಕಮಿಟಿ ಅವರು ಮತ್ತ ಇಲ್ಲಿ ಯೂಟ್ಯೂಬ ನಮ್ಮ ಮಾಸ್ತರ್ ಏನ್ ಕೇಳ ಪ್ರಶ್ನೆ, ಆ ಪ್ರಶ್ನೆ ನಿನಗೆ ಹೇಳಕ್ ಬಂದಿರೋ ಉತ್ತರ ಏನ್ ಹೇಳ್ತೀಯ?
ಆಹಾ, ನೀವೇನೇನು ಹೇಳಿರಿ, ಏನೇನಿಲ್ಲ?
ನಾ ಪ್ರಶ್ನೆ ಏನು ಕೇಳಿನಿ ಅಂತಂದ್ರೆ, ಭೀಮಾ ನದಿ ತುಂಬಿ ಹರಿಯುವಂತ ನದಿ ಒಳಗ ಒಬ್ಬ ಪವಾಡ ಪುರುಷ ಕಂಬಳಿ ಹಾಸಿ
ಏನ್ರಿಪ್ಪ? ಆಹಾ, ಒಳಗ
ನೀರಿನ ಮ್ಯಾಗ ತಪಸ್ಸರಿ ಮಾಡೋಣ,
ನೀರಿನ ಮ್ಯಾಗ ಮಾಡ್ಯಾನ. ಆ ಕಂಬಳಿ ಎಷ್ಟು ಮೊಳ ಇತ್ತು, ಆ ಪವಾಡ ಪುರುಷನ ಹೆಸರೇನು?
ಇಟ್ಟೆ ನಾವು ಕೇಳೇವಿ, ಸದ್ಯಕ್ಕೆ ರಿಕಾರ್ಡ್ ಸಿಗ್ತದ.
ಅವ ಅಲ್ಲಿಗೆ ಭೇಟಿ ಆಗ್ಲಕ್ ಹೋಗ್ಯಾನ, ದೇವನಗಾವದಾಗ ಭೇಟಿಯಾಗ ಹೋಗ್ಯಾನ.
ತಾಲೂಕ ಜಿಲ್ಲಾಕ ಹರಿಯುವಂತ ನೀರಿನೊಳಗ ದಾಟ ಹಚ್ಚ ಕಡೆ ಸೇರ್ಯಾನತ್ತ.
ಇಲ್ಲ, ಒಬ್ರು ಸಿಂದಗಿ ತಾಲೂಕತ್ತ, ಒಬ್ರು ಆಲ್ಮೇಲ್ ತಾಲೂಕತ್ತ.
ಯಾಕಪ್ಪ ಅಂತಂದ್ರ ಕೇಳಿರ್ತಕ್ಕಂತ ಪ್ರಶ್ನೆಗೆ ಭಕ್ತರು.
ಆಹಾ.
ಕೇಳಿರ್ತಕ್ಕಂತ ಪ್ರಶ್ನೆಗೆ ಬುಕ್ಕ ನಾ ತಗೊಂಡು ಬಂದೀನಿ.
ಆಹಾ.
ನಿನ್ನ ತಾಕತ್ತೆ ಇತ್ತು ಅಂತಂದ್ರ
ನೀ ಕೇಳಿದ
ನೀ ಹೇಳಿರ್ತಕ್ಕಂತ ಉತ್ತರದ ಬುಕ್ಕ ತಗೊಂಡು ಬಾ.
ಆಹಾ, ನೀವ್ ಹೇಳಿದ ಪ್ರಶ್ನೆ ಉತ್ತರ ತಗೊಂಡ್ ಬರ್ರಿ.
ಖರೀದಿ ಬಾಬಾನಗರ ಮಾಸ್ತರ್ ಎಲ್ಲಿ ಚೊನ್ನೆ?
ಆಹಾ, ಏನಾದ್ರು ಕರೀರಿ.
ಯಾಕ ಅರಬಿ ಹಾವುಗಳದಾವ ಇವು ಬರೀ.
ಯಾಕಂದ್ರ ಅರ್ಬಿ ಹಾವು ನಡೆದಾವ. ಅವ ಗೊಬ್ಬಸವ್ರಿಗೆ ರೇವಣಸಿದ್ದ ಹೇಳ್ತಾನ, ಅವನಂಗ ಮಾತಾಡತ್ತೆ. ಅವನಿಗೆ ಶಿಕ್ಷಣ ಕಲಿಸಿದವನೇನ? ಅವನೇನ 10ನೇ ಸಾಲಿ ಮುಗುದಿಲ್ಲ, 5ನೇ ಸಾಲಿ ಮುಗುದಿಲ್ಲ, ಎಲ್ಲಾ ಕುಡಿಸಿ 2ನೇ ಸಾಲಿ ಕಲ್ತಾವ. ನಾ BA ಮುಗಿಸದವ.
ಈ ತೊರಿಯವ್ರ ಮುಂದ ಅರ್ಬಿ ಹಾವು ಬಿಡ್ಲಾಕ್ ಹೋಗ್ಬ್ಯಾಡ್ರಿ. ಕರೆ ಕರೆ ಹಾವ ಹಿಡಿದು ಕೈಯಾಗ ಆಡಿಸ್ತೇವ್ ನಾವ್ ಈಗ.
ನಿಮ್ಮ ತಾಕತ್ತೆ ಇತ್ತು ಅಂದ್ರ ನನ್ನ ಪ್ರಶ್ನೆ ಉತ್ತರ ಇಲ್ಲಿ ಜನರಿಗೆ ಹೌದು ಅನಿಸಿನಿ ಹೋದೆ ಅಂದ್ರ ನೀ ಬಾಬಾ ನಗರ ಲಕ್ಷ್ಮಣ್ಣ.
ಹೌದು.
ಇವತ್ತಿನ ದಿವಸ ನೀವು ಉತ್ತರ ಹೇಳಿದ್ದು ತಪ್ಪಂತ ಹೇಳಿ ಒಪ್ಪುಗೋ, ಉತ್ತರ ನಾ ಹೇಳಿ
ಹೌದು.
ಇನ್ನ ನಮಗ ಪ್ರಶ್ನೆ ಕೇಳ್ಯಾರ ಅವ್ರು.
ಏನ್ ಕೇಳ್ಯಾರಿಪ್ಪ?
ಇಲ್ಲದ ಗುದುಮರಿಗೆ.
ಆಹಾ, ಗುದಮರಿಗೆ ಗುದಮರಿಗೆ.
ನಮಗ ಪ್ರಶ್ನೆ ಏನು ಕೇಳ್ಯಾರ? ಭೂತಾಳ ಸಿದ್ದನ ಕೈ ಒಳಗ ಟೊಣಿಪಿ ಅದ.
ಆಹಾ.
ಆ ಟೊಣಿಪಿ ತೂಕ ಎಟ್ಟದಪ್ಪ ಅಂತ ಕೇಳಿದ್ರ 1.5 ಕ್ವಿಂಟಲ್ ಅದ.
ಆಹಾ, 1.5 ಕ್ವಿಂಟಲ್ ಅದ.
ಆ ಟೊಣಪಿ ತಯಾರು ಯಾರು ಮಾಡಿದ್ರು?
ಹೌದಾ?
ಆ ಟೊಣಪಿ ತಯಾರು ಮಾಡುವಂತ ಸಂದರ್ಭದೊಳಗೆ ಒಬ್ಬ ಮನುಷ್ಯ ಆಹುತಿಯಾಗ್ಯಾನ. ಆ ವ್ಯಕ್ತಿಯ ಹೆಸರೇನು ಅಂತ ಹೇಳಿ ಪ್ರಶ್ನೆ ಕೇಳಿರಿ, ನಮಗ ಮಾತ್ರ ಉತ್ತರ ಸಿಕ್ಕಿಲ್ಲ.
ಆಹಾ, ಕೇಳ್ಯಾರಿಪ್ಪ. ಆಹಾ, ಉತ್ತರ ಸಿಕ್ಕಿಲ್ಲ.
ಉತ್ತರ ಯಾಕೆ ಸಿಕ್ಕಿಲ್ಲ ಅಂತ ಕೇಳಿದ್ರ, ಉತ್ತರ ಯಾಕೆ ಸಿಕ್ಕಿಲ್ಲಪ್ಪ ಅಂತ ಕೇಳಿದ್ರ, ನೀವು ಕೇಳುವಂತ ಬುಕ್ ಡೂಪ್ಲಿಕೇಟ್ ಅದ.
ಯಾಕ್ರಿಪ್ಪ? ಹೌದಾ? ಆಹಾ, ಡೂಪ್ಲಿಕೇಟ್ ಅದ, ಜೆರಾಕ್ಸ ಜೆರಾಕ್ಸ.
ಯಾಕಂತ ಕೇಳ.
ಹೌದಾ?
ಆ ಬುಕ್ಕಕ್ಕೆ ಯಾಕೆ ಹೆಸರಿಟ್ಟೆವು ಅಂತ ಕೇಳಿದ್ರ, ಈ ಸದ್ಯ ನೀವು ಬುಕ್ಕ ಅದನ್ನು ತಗೊಂಡು ಬರೀ, ಅದನ್ನು ತಗೊಂಡು ಬರೀ.
ಯಾಕ್ರಿಪ್ಪ? ಹೌದಾ?
ನೀವು ಕೇಳಿರ್ತಕ್ಕಂತ ಪ್ರಶ್ನೆದ ಬುಕ್ ಪ್ರತಿ ಒಂದು ಅಂಗಡಿ ಒಳಗೆ ಸಿಗಬೇಕು.
ಆಹಾ, ಸಿಗಬೇಕು, ಮಾರ್ಕೆಟ್ ಇರ್ಬೇಕು ಬುಕ್ಕ.
ಮನ್ಯಾಗ ಬರ್ಕೊಂಡು ಬಂದ ಉತ್ತರ ಹೇಳಂದ್ರ
ಆಹಾ, ಸಿಗಲ್ರಿಪ್ಪ ಅದು.
ಸಿಗಲಿಕ್ಕೆ ಸಾಧ್ಯ ಇಲ್ಲ.
ಹೌದಾ?
ನೀ ಕೇಳಿರ್ತಕ್ಕಂತ ಬುಕ್ ಮಾರ್ಕೆಟ್ನೊಳಗೆ ಇತ್ತು ಅಂತಂದ್ರ ಇವತ್ತು ನೀ ಗೆದ್ದಂಗ.
ಆಹಾ. ಹೌದು.
ಅದು ಮಾರ್ಕೆಟ್ನೊಳಗೆ ಇಲ್ಲ ಅಂತ ಹೇಳಿ ನಾ ಸಾಬೀತು ಮಾಡ್ತೀನಿ, ಅದು ನಂದು
ಹೌದು.
ಖರಿ ಬಾ ಮಾಸ್ತರ್ ಎಲ್ಲಿದೆ? ಅಂಬಳ್ಳೂರು ಮಾಸ್ತರ್ ಬರ್ತೀವ. ಅವ ಲಕ್ಷ್ಮಣ ಜಾಗ ಬಿಟ್ಟವ,
ಇನ್ನೊಂದ್ ನಾಲ್ಕು ಮಂದಿ ಕರ್ಕೊಂಬರ್ರಿ.
ಲಕ್ಷ್ಮಣ ಜಾಗ ಬಿಟ್ಟವ. ನೀವು ಇಬ್ಬರೊಳಗೆ ಯಾವ ತಿಂಡಿದ್ದು ಮಾಸ್ತರ್ ಬರ್ತೀರಿ ಬರ್ರಿ.
ಆಹಾ, ಗೋಳೆ ಮಾಡಿ ಮೀಟಿಂಗ್ ಮಾಡ್ಕೊಂಬರ್ರಿ ಮೀಟಿಂಗ.
ನಾವು ಕೇಳುವಂತ ಪ್ರಶ್ನೆದ ಉತ್ತರ ನೀವು ಹೇಳಿರ್ತಕ್ಕಂಥ ಉತ್ತರ ತಪ್ಪದ.
ಹೌದಾ?
ನಾವು ಕೇಳಿದ ಪ್ರಶ್ನೆ ನಿಮಗೆ ನೆನಪಿಲ್ಲ.
ಆಹಾ, ನೆನಪಿಲ್ಲ, ನೀವು ಏನು ಉತ್ತರ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ.
ಅದೇನಂತ ಕಿವುಡು ಕಿಚಡಿ ಬೇಡಿದ್ರೆ ಗೌಡ ಹಸಿಡ ಬೇಡದ.
ಆಹಾ, ಹತ್ರ ಬೇಡಿದ ಹಂಗಾಗ್ಯದ ವ್ಯವಹಾರ.
ಹಂಗ ಮಾಡ್ಲಕ್ ಹೋಗ್ಬೇಡ. ಏ ಬಾಬಾನಗರ ಮಾಸ್ತರ, ನೀ ಬಾಸ್ ಅಲ್ಲ ನೀ.
ಆಹಾ, ಇಲ್ಲ ಇದ್ರ ಈಶಾನು ಇಲ್ಲ ಪಕ್ಕ.
ಯಾಕಂದ್ರೆ ನೀ ಎಷ್ಟು ಶಾಲೆ ಅದಿ, ನೀ ಎಷ್ಟು ಪಂಡಿತದಿ, ನಮಗೆಲ್ಲ ಗೊತ್ತದ.
ಆಹಾ,
ಸುಮ್ಮ ಅರಬಿ ಹವಾ ಬಿಡ್ಲಕ್ ಹೋಗ್ಬೇಡಿ.
ನಮ್ಮ ಮುಂದ
ಗಟ್ಟಿರ್ತಕ್ಕಂಥ ವಿಷಯ ಮಾತಾಡೋ ತಾಕತ್ತು ನಿನ್ನಲ್ಲಿತ್ತು. ಕರೆ ನೀ ಮಾಸ್ತರ್ ಸದ್ಯ ಸ್ಟೇಜಿಗೆ ಬರಬೇಕು.
ಆಹಾ, ಟೇಜಿ ಬಾ ಬುಕ್ಕ ತಗೊಂಡ್ ಬರ್ರಿ.
ತೊಗೊಂಬರ್, ನಿಮ್ಮ ತಾಕತ್ತಿದ್ರೆ ಯಾವ ತೊಗೊಂಬರ್ತೀರಿ? ಅದಕ್ಕ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಅಲ್ಲ.
ಅವ್ರು ಹೆಂಗಿಬ್ರು ಮಾತಾಡಲ್ಲ.
ಆಹಾ
ನಮ್ಮ ಶಿಷ್ಯ ಮಗಳಾಗಿರ್ತಕ್ಕಂಥ ಸುರೇಶ್ ಮಾಸ್ತರ್ ಒಂದೇ ಆಟ ಮಾತು ಹೇಳಿ ಮುಂದೆ ಕ್ಯಾಲಿ ಹಾಡೋನು.
ಆಹಾ, ಯಾರು? ಹೌದಾ?
ಬುಕ್ಕ ತಂದೆ ಮುಂದೆ ವ್ಯವಹಾರ ಇನ್ನು.
ಆಹಾ, ಒಟ್ಟ ಸೋಮ ನಾಟಕ ನಡೆಸಿರ ಕೊಯ್ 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 ಕೊಯ್.
ಅದಕ್ಕೆ ಕೆಂಚಪ್ಪನ ಒಬ್ರ ಒಬ್ರ ಅಂದಿದ್ರೆ ವಿಷಯ ಹೊರಗೆ ಬೀಳ್ತಿದ್ವು.
ಏನಾಯ್ತ್ರಿಪ್ಪ? ಆಹಾ, ಹೊರಗೆ ಬೀಳ್ತಿದ್ದು.
ಈ ಕಡೆ ನಮ್ಮ ರೇವಣ ಸಿದ್ಧ ಮಾಸ್ತರ, ಆ ಕಡೆ ನಮ್ಮ ಬಾಬಾನಗರ ಲಕ್ಷ್ಮಣ ಮಾಸ್ತರ ಮಾತಾಡ್ತಿದ್ರು.
ಆಹಾ, ಮಾತಾಡ್ತಿದ್ರು.
ಈಗ ಡಬಲ್ ಡಬಲ್ ಇದು ನಡೆದವು.
ಆಹಾ, ಡಬಲ್ ನಡ್ದವ್ರಿಪ್ಪ ಕೆಲಸ ಡಬಲ್, ಒಬ್ಬರಿಗೆ ನೀಗೊಂದವ್ರಿಗೆ.
ಯಾಕ ಅಲ್ಲಿ ರೇವಣ ಸಿದ್ಧ ಮಾಸ್ತರ ಮತ್ತು
ಆಹಾ, ಬಾಬಾ ಲಕ್ಷ್ಮಣ ಮಾಸ್ತರ.
ಈ ಕಡೆ ನಾವು ಒಂದೇ ಊರ ಒಂದೇ ಮಾಸ್ತರ್ಗಳು ಇಬ್ಬರು, ತೊರವಿ ಸುರೇಶ ಮತ್ತು ತೊರವಿ ರೇವಣ ಸಿದ್ಧ.
ಹೌದು, ಒಂದೇ ಊರನವ್ರು ಇಬ್ರ.
ಒಂದು ಮಾತು ಹೇಳಿದ್ರು ಅವರು, ನಾವು ಮಾಳಿಂಗರಾಯನ ಮಕ್ಕಳು ಬಹಳ ಬೆರಿಕದೇವೆ.
ಏನತ್ತ? ಹೌದು, ಎಲ್ಲಿ ಬೇಡಿಕೆದ್ರಿಪ್ಪ?
ಕೇಳಿರಿಲ್ಲ, ಎಲ್ಲರೂ ಕೇಳಿರಿ.
ಏ ಹೇಳ್ಯಾರಿಪ್ಪ.
ಇವತ್ತು ನಮ್ಮಲ್ಲಿ ನಿಮ್ಮಲ್ಲಿ ಬರೋ ತಾಕತ್ತಿಲ್ಲ, ನಿಮ್ಮಲ್ಲಿ ನಾವು ಬರ್ತೇವೆ ಅಂತಂದ್ರ ಅವರು.
ಹೌದು, ಏ ಹೇಳ್ಯಾರಿಪ್ಪ.
ಮಾಸ್ತರ ರೇವಣ ಸಿದ್ಧ ಮಾಸ್ತರ, ನೀವು ಮೊದಲು ಮಾಳಿಂಗರಾಯನ ಮಟ್ಟ ಮಾಡ್ಯಾರು ಕೂಡಿ ಹಾಡಿ ಜಗಳ ಆಡುದು ಬಿಡ್ರಿ.
ಆಹಾ ಆಹಾ, ಮೊದಲು ನೀವು ಒಂದಾರಿ, ಮೊದಲು ನಿಮ್ಮ ನಿಮ್ಮೊಳಗೆ ಹತ್ತ ಬೆಂಕಿ.
ಇದೇ ಯೂಟ್ಯೂಬ್ದಾಗ ಭೂದೇವ ಸಿದ್ದು ಅಣ್ಣ ನಮ್ಮ ಅಫ್ಜಲ್ ಪಿಂಡು ಅಣ್ಣ ಜಗಳಾಡಿ ಹೊಡೆದಾಡಿ ಹೋಗ್ಯಾರ.
ಹೌದು, ಮೊದಲು ನೀವು ಒಂದಾರಿ,
ನೀವು ಅಣ್ತಂಬ್ರ ನೀವು ಸುದ್ದಿಲ್ಲ, ನಮ್ಮದೇನ ಮಾತಾಡ್ತೀರಿ?
ಮೊದಲು ಹೋತಿರ್ಗತ್ತ ನೀವು ಜಗಳ ಕತ್ರಿ, ಮತ್ತೆ ಬಂದು ನಮಗೆ ಹೇಳತ್ತಾರ ನಮ್ಮ ಅರ್ಥ ಜಗಳ ಆಡ್ತೀವಲ್ಲ.
ಇರ್ಲಿ, ವಿಷಯ ಬಹಳ ನಡೆದಾವ.
ಅಲ್ಲ
ಲಕ್ಷ್ಮಣ ಮಾಸ್ತರ್ ಮಾತಾಡ್ತಾರ.
ಹೌದಾ?
ಪ್ರಶ್ನೆ ಸಂಧಿಗೆ ಬಹಳ ಚಂದ ಒಂದು ವಿಷಯ ಮಾತಾಡಿದ್ರು.
ಏ ಮಾತಾಡಿ ಮಾತಾಡ್ಯಾರಲ್ರಿಪ್ಪ, ಬಾಳ ಚಂದ ಮಾತಾಡ್ಯಾರ.
ಮಾತಾಡಿ ಹಿಂದಿಗಡೆ ಅದೊಂದು ತಪ್ಪಾಯ್ತಂದ್ರ ಅವರು.
ಆ ಮತ್ತ ಸಾಪ್ ಹೇಳಕತ್ತಾರ.
ಇಲ್ಲಿ ಸಾಪ್ ಹೇಳುದಲ್ಲ, ಅದನ್ನ ಹಡ್ಡಿ ಮುಚ್ಚಿದ್ರು ಇಲ್ಲಿ ನಡೆಯುದಿಲ್ಲ.
ಆಹಾ, ಏ ನಡೆದಲ್ರಿಪ್ಪ,
ಯಾಕ ಯೂಟ್ಯೂಬ್ದಾಗ ರಿಕಾರ್ಡಿಂಗ್ ಐತಿ,
ರೆಕಾರ್ಡಿಂಗ್ ಹೋಗ್ಯಾವ.
ನಾವು ಏನು ಮಾತಾಡ್ತೇವೆ ಅಲ್ಲಿ ತುಂಬ್ಕೋತದದು
ಆಹಾ, ತುಂಬ್ಕೋತಾರ ಅವ್ರು, ಬಿಡ್ತಾರ, ಮತ್ತ ಅದ್ರ ಮತ್ ಇದ್ರ ಬದಲು ಕೊಡಿಸಿರ್ತಾರ ಅವ್ರು.
ನಡೀತದ.
ಇನ್ನ ಬಹಳ ಮಾತಾಡ ಚಾಲ ಹಾಡಿ.
ಆಹಾ.
ಚಾಲ ಮ್ಯಾಗ ಜಾನಪದ ಮತ್ತ ಪಿಂಟು ಮಾಸ್ತರ್ ಏನೇನ ಮಾತಾಡಾನ.
ಏ ಪಿಂಟು ಮಾಸ್ತರ್ ಇನ್ನೊಂದು ಮಾತಾಡ್ತಾರಿಪ್ಪ. ಇಲ್ಲಿ ಸಿಗದ ಜೇರ್ಕತ್ ಮತ್ತೊಂದು ಟೇಜ್ನಾಗತ್ತ. ಪಿಂಟು ಮಾಸ್ತರ್ ಅವರ ಎಲ್ಲಿ ಯಾವ ಸ್ಟೇಜ್ ಕೂಡಿಸ್ತಿ ಕೂಡಿಸ್ತು, ನೀ ಮೂರಾಗೆ ಕೂಡಿಸು.
ಏನ್ ಹುಲಿಗಿಲಿ ಕಟ್ಟಿದಿ ನೀನು?
ಚಾಲ ಹಾಡಿ ಕೊಡು.
ಹೌದು.